ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ MP Nayak. ವೀಕ್ಷಕರೇ, ನಿಮ್ಮಿಂದ ಆಗಿರಬಹುದು ಅಥವಾ ನಿಮ್ಮ ಪೂರ್ವಿಕರಿಂದ ಆಗಿರಬಹುದು, ಆಗಿರುವಂಥ ತಪ್ಪಿನಿಂದ ಬಂದಿರತಕ್ಕಂಥ ನಾಗದೋಷಗಳು ಅಥವಾ ಸರ್ಪದೋಷಗಳಿಂದ ನಿಮ್ಮ ಜೀವನದ ಶಾಂತಿಯನ್ನೇ ಕಳ್ಕೊಂಡಿದ್ದೀರಾ, ಅಥವಾ ಈ ಸರ್ಪದೋಷಗಳಿಂದ ಅನೇಕ ರೀತಿಯಾದಂಥ ಸಮಸ್ಯೆಗಳು, ಮಾಂಗಲ್ಯದಲ್ಲಿ ಸಮಸ್ಯೆಗಳು, ಕಂಕಣ ಭಾಗ್ಯದಲ್ಲಿ ಸಮಸ್ಯೆಗಳು, ಅಥವಾ ಮಕ್ಕಳ ಭಾಗ್ಯಗಳು, ಇಂಥ ಎಲ್ಲಾ ರೀತಿಯಾದಂಥ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ. ಎಲ್ಲೇ ಹೋಗಿ ಎಷ್ಟೇ ದೈವ ದೇವಸ್ಥಾನಗಳಲ್ಲಿ ಹೋಗಿ ಪರಿಹಾರ ಮಾಡಿದ್ರು ಕೂಡ ಈ ಒಂದು ನಾಗದೋಷಗಳು ನಿಮ್ಮ ಬೆನ್ನು ಬಿಡ್ತಾ ಇಲ್ವಾ? ಹಾಗಾದ್ರೆ ಚಿಂತೆ ಮಾಡಬೇಡಿ. ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂತಹ ಸರಳ ಮತ್ತು ಬಹಳ ಸುಲಭವಾದಂತಹ ತಂತ್ರಸಾರಗಳಿಂದ ಜನ್ಮ ಜನ್ಮಾಂತರಗಳಿಂದ ಇರತಕ್ಕಂಥ ನಾಗದೋಷಗಳನ್ನ ನೀವು ಒಂದೇ ತಿಂಗಳಲ್ಲಿ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಈ ಒಂದು ತಂತ್ರಸಾರವನ್ನ ನಾಗದೋಷಗಳನ್ನ ಪರಿಹಾರ ಆಗಬೇಕು ಅನ್ನೋ ರೀತಿಯಲ್ಲಿ ನೀವು ಹುಣ್ಣಿಮೆ ದಿವಸ ಮಾಡಬೇಕಾಗ್ತದೆ. ಹುಣ್ಣಿಮೆಯ ಬ್ರಾಹ್ಮಿಯ ಅವಧಿಯಲ್ಲಿ ಈ ಒಂದು ತಂತ್ರಸಾರಗಳನ್ನು ಮಾಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ 4 ಬಾವಿಯ ನೀರನ್ನ ನೀವು ತಂದಿಡ್ಕೊಳ್ಬೇಕು. ಜೊತೆಗೆ ಒಂದು ಹುತ್ತಕ್ಕೆ ಪೂಜೆಯನ್ನ ಸಲ್ಲಿಸಿ ಹುತ್ತದ ಮಣ್ಣನ್ನ ತಂದು ಇಟ್ಕೊಳ್ಬೇಕಾಗ್ತದೆ. ಈ ಎಲ್ಲಾ ಕೆಲಸಗಳು ಕೂಡ 7 ಗಂಟೆ ಒಳಭಾಗದಲ್ಲಿ, ಬೆಳಗಿನ ಜಾವ 7 ಗಂಟೆ ಒಳಭಾಗದಲ್ಲಿ ಇದನ್ನು ನೀವು ಮಾಡಬೇಕಾಗ್ತದೆ. ಮತ್ತು ಆ ಹುಣ್ಣಿಮೆಯ ದಿನವಿಡೀ ನೀವು ಉಪವಾಸ ಇರಬೇಕಾಗ್ತದೆ. ಹಾಲನ್ನೊಂದು ಕುಡಿಬಹುದು. ಹಾಲಲ್ಲಿ ಸಕ್ಕರೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಪದಾರ್ಥಗಳನ್ನ ಹಾಕದೆ ಬರೀ ಹಾಲನ್ನು ಮಾತ್ರ ನೀವು ಸೇವಿಸಬಹುದು. ಸೂರ್ಯ ಅಸ್ತ ಆದ ನಂತರ, ಸೂರ್ಯ ಮುಳುಗಿದ ಆದ ನಂತರ ಸಂಜೆಯ ಸಮಯದಲ್ಲಿ ಒಂದು ಕೋಣೆಯಲ್ಲಿ ನೀವು ಆ ಒಂದು ಹುತ್ತದ ಮಣ್ಣಿಗೆ ಆಕಳಿನ ಹಾಲನ್ನು ಬೆರೆಸಿ ಕಂಪ್ಲೀಟ್ ಆಗಿ ಮಿಶ್ರಣಗೊಂಡು ಮೈಯೆಲ್ಲ ಲೇಪಿಸಬೇಕಾಗ್ತದೆ. ನಗ್ನವಾಗಿ ಒಂದು ಕೊಠಡಿಯಲ್ಲಿ ಕೂತು ನಾನು ಈಗ ಹೇಳ್ತಾ ಇರುವಂತಹ ಈ ಮಂತ್ರವನ್ನ 108 ಬಾರಿ ನೀವು ಜಪಟನೆ ಮಾಡಿ. ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ. ಓಂ ನಮೋ ಭಗವತೆ ಕಾಮರೂಪೇಣಿ ಮಹಾಬಲಾಯ ನಾಗಾಧಿಪತಿಯ ಸ್ವಾಹ ಅನ್ನುವಂಥ ಮಂತ್ರವನ್ನ 108 ಬಾರಿ ನೀವು ಜಪವನ್ನ ಮಾಡ್ತಾನೆ ಇರಬೇಕು. ಇದೆಲ್ಲ ರೀತಿಯಲ್ಲಿ ಮಾಡಿ ಆದ ನಂತರ ನೀವು ಈ ಒಂದು 4 ಬಾವಿಯಿಂದ ನೀರನ್ನ ತಂದಿರುವಂಥದ್ದನ್ನ ಏನಿದೆ ಅದನ್ನ ನೀವು ಯಾವುದೇ ರೀತಿಯಾಗಿ ಬಿಸಿ ಮಾಡದೆ, ಯಾವುದೇ ರೀತಿಯಾಗಿ ಸಾಬೂನನ್ನು ಹಾಕೊಳ್ಳದೆ ನೀವು ಅದನ್ನ ಸ್ನಾನ ಮಾಡಬೇಕಾಗ್ತದೆ. ಸಂಜೆ ಹೊತ್ತು ಸ್ನಾನ ಮಾಡಿ ಆದ ನಂತರ ನೀವು ತೊಗರಿ ಬೇಳೆಯನ್ನ ನೀವು ದಾನ ಮಾಡಬೇಕು ಯಾರಿಗಾದರೂ. ತೊಗರಿ ಬೇಳೆ ದಾನಗಳನ್ನು ಮಾಡಿ ಆದ ನಂತರ ಯಾವುದಾದ್ರು ಒಂದು ಪ್ರಾಣಿಗೆ ನೀವು ಊಟವನ್ನು ಹಾಕಿದ್ದೆ ಅಂತ ಆದ್ರೆ, ಅನ್ನದಾನವನ್ನು ಮಾಡಿದ್ದೆ ಅಂತ ಆದ್ರೆ, ಖಂಡಿತವಾಗ್ಲೂ ವೀಕ್ಷಕರೇ, ನಿಮ್ಮ ಜಾತಕದಲ್ಲಿ ಆಗಿರ್ಬೋದು, ಪೂರ್ವಿಕರಿಂದ ಆಗಿರ್ಬೋದು, ಕರ್ಮ ಫಲಗಳಿಂದ ಬಂದಿರತಕ್ಕಂಥ ನಾಗದೋಷಗಳು, ಸರ್ಪದೋಷಗಳು, ಯಾವುದೇ ಅಂತ್ಯ ಸಂಸ್ಕಾರ ಮಾಡದೇ ಇರುವಂತಹ ಒಂದು ಸರ್ಪದಿಂದ ಬಂದಿರತಕ್ಕಂಥ ಇಚ್ಛಾಶಕ್ತಿ ಇರುವಂತಹ ಯಾವುದೇ ರೀತಿಯಾದಂಥ ಒಂದು ನಾಗದೋಷಗಳು ಬಂದರೂ ಕೂಡ ಖಂಡಿತವಾಗ್ಲೂ ಶಾಶ್ವತ ರೀತಿಯಲ್ಲಿ ಪರಿಹಾರ ಆಗ್ತದೆ. ಯಾವುದೇ ದೈವ ದೇವಸ್ಥಾನಗಳು, ಯಾವುದೇ ರೀತಿಯಾದಂಥದ್ದು ಪೂಜೆ ಅನುಷ್ಠಾನಗಳನ್ನು ಮಾಡುವಂತ ಅವಶ್ಯಕತೆ ಕೂಡ ಇರುವುದಿಲ್ಲ.
ಹಾಗಾದ್ರೆ ವೀಕ್ಷಕರಿಗೆ, ಇದು ಒಂದು ತಂತ್ರಸಾರವನ್ನು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಆಗುತ್ತಾ ಇರುವಂತಹ ಸಮಸ್ಯೆಗೆ ನೀವು ರಾಮಬಾಣವಾಗಿ ಈ ಒಂದು ತಂತ್ರಸಾರವನ್ನು ಮಾಡ್ಬೋದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋವನ್ನ ನೀವು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೋಗಿ ಭವಿಷ್ಯ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಬಹುದು ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.